ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಚಲ್ಲಿಗಾನಹಳ್ಳಿ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 187ರಲ್ಲಿ ಆದಿಜಾಂಬವ ಸಮುದಾಯ ಭವನ ಹಾಗೂ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಭವನ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಶಾಸಕ ಶ್ರೀಯುತ ಜಿ.ಕೆ. ವೆಂಕಟಶಿವಾರೆಡ್ಡಿ ಅವರು ಸ್ಥಳ ಪರಿಶೀಲನೆ ನಡೆಸಿದರು. ಗ್ರಾಮೀಣ ಪ್ರದೇಶದ ಹಿಂದುಳಿದ ಹಾಗೂ ಕಾರ್ಮಿಕ ವರ್ಗದ ಜನರ ಬಹುಕಾಲದ ಬೇಡಿಕೆಗೆ ಸ್ಪಂದಿಸಿ ಈ ಎರಡು ಮಹತ್ವದ ಭವನಗಳನ್ನು ನಿರ್ಮಿಸುವ ನಿಟ್ಟಿನಲ್ಲಿ ಶಾಸಕರು ಕ್ರಮ ಕೈಗೊಂಡಿದ್ದಾರೆ. ಸ್ಥಳ ಪರಿಶೀಲನೆಯ ವೇಳೆ ಮಾತನಾಡಿದ ಶಾಸಕ ವೆಂಕಟಶಿವಾರೆಡ್ಡಿ ಅವರು, ಆದಿಜಾಂಬವ ಸಮುದಾಯ ಮತ್ತು ಕಟ್ಟಡ ಕಾರ್ಮಿಕರು ಸಮಾಜದ ಪ್ರಮುಖ ಅಂಗವಾಗಿದ್ದು, ಇವರಿಗೆ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸುವುದು ಸರ್ಕಾರದ ಕರ್ತವ್ಯ. ಸಮುದಾಯ ಭವನ ಹಾಗೂ ಕಾರ್ಮಿಕರ ಭವನ ನಿರ್ಮಾಣದಿಂದ ಶಿಕ್ಷಣ, ಸಭೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಕಾರ್ಮಿಕರ ಸಂಘಟನಾ ಚಟುವಟಿಕೆಗಳಿಗೆ ಸೂಕ್ತ ವೇದಿಕೆ ದೊರೆಯಲಿದೆ ಎಂದು ಹೇಳಿದರು. ಚಲ್ಲಿಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 187 ರ ಜಾಗವು ಭವನ ನಿರ್ಮಾಣಕ್ಕೆ ಅನುಕೂಲಕರವಾಗಿದ್ದು, ಅಗತ್ಯ ತಾಂತ್ರಿಕ ಪರಿಶೀಲನೆ ಹಾಗೂ ಪ್ರಸ್ತಾವನೆಗಳನ್ನು ಶೀಘ್ರದಲ್ಲೇ ಪೂರ್ಣಗೊಳಿಸಿ ಸರ್ಕಾರಕ್ಕೆ ಸಲ್ಲಿಸಲಾಗುವುದು ಎಂದು ಅಧಿಕಾರಿಗಳು ಮಾಹಿತಿ ನೀಡಿದರು. ಅನುದಾನ ಬಿಡುಗಡೆಗೊಂಡ ತಕ್ಷಣ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂಬ ಭರವಸೆಯನ್ನು ಶಾಸಕರು ನೀಡಿದರು. ಈ ಸಂದರ್ಭದಲ್ಲಿ ಕೋಲಾರ ಶ್ರೀನಿವಾಸಪುರ ಮುಖ್ಯ ರಸ್ತೆಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಸುಮಾರು 15 ಲಕ್ಷ ರೂಪಾಯಿ ವೆಚ್ಚದ ಸರ್ವೆ ಕಾರ್ಯ ಈಗಾಗಲೇ ನಡೆಯುತ್ತಿರುವುದಾಗಿ ತಿಳಿಸಲಾಯಿತು. ರಸ್ತೆ ಅಗಲೀಕರಣ, ವಾಹನ ಸಂಚಾರ ಸುಗಮಗೊಳಿಸುವುದು, ಅಪಘಾತಗಳನ್ನು ತಡೆಗಟ್ಟುವುದು ಹಾಗೂ ಭವಿಷ್ಯದ ಸಂಚಾರದ ಅವಶ್ಯಕತೆಯನ್ನು ಗಮನದಲ್ಲಿಟ್ಟುಕೊಂಡು ಈ ಸರ್ವೆ ಕೈಗೊಳ್ಳಲಾಗಿದೆ. ಸರ್ವೆ ಪೂರ್ಣಗೊಂಡ ಬಳಿಕ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನು ಹಂತ ಹಂತವಾಗಿ ಕೈಗೊಳ್ಳಲಾಗುವುದು ಎಂದು ಶಾಸಕರು ಹೇಳಿದರು. ಸ್ಥಳೀಯ ಗ್ರಾಮಸ್ಥರು, ಆದಿಜಾಂಬವ ಸಮುದಾಯದ ಮುಖಂಡರು ಹಾಗೂ ಕಟ್ಟಡ ಕಾರ್ಮಿಕ ಸಂಘದ ಪ್ರತಿನಿಧಿಗಳು ಶಾಸಕರಿಗೆ ಧನ್ಯವಾದ ಸಲ್ಲಿಸಿ, ನಮ್ಮ ಬಹುಕಾಲದ ಬೇಡಿಕೆಗೆ ಸ್ಪಂದಿಸಿ ಭವನ ನಿರ್ಮಾಣಕ್ಕೆ ಮುಂದಾಗಿರುವುದು ಸಂತಸದ ವಿಚಾರ. ಇದರಿಂದ ಸಮುದಾಯದ ಒಗ್ಗಟ್ಟು ಹಾಗೂ ಕಾರ್ಮಿಕರ ಹಿತಾಸಕ್ತಿ ಬಲಪಡಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಸ್ಥಳ ಪರಿಶೀಲನೆ ವೇಳೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಒಟ್ಟಾರೆ ಚಲ್ಲಿಗಾನಹಳ್ಳಿ ಗ್ರಾಮದಲ್ಲಿ ಪ್ರಸ್ತಾವಿತ ಭವನ ನಿರ್ಮಾಣ ಹಾಗೂ ಕೋಲಾರ ಶ್ರೀನಿವಾಸಪುರ ರಸ್ತೆ ಅಭಿವೃದ್ಧಿ ಯೋಜನೆಗಳು ಗ್ರಾಮೀಣ ಅಭಿವೃದ್ಧಿಗೆ ಹೊಸ ಚೈತನ್ಯ ನೀಡಲಿವೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ.
ಸೇರಿ ಇವತ್ತು ಇಲ್ಲಿ ಕೋಲಾರ ರೋಡಲ್ಲಿ ಸಮುದಾಯ ಭವನ ಕಟ್ಟೋದಕ್ಕೆ ಸಮುದಾಯದ ಅವಶ್ಯಕತೆಗೆ ಈ ಸರ್ವೆ ನಂಬರ್ 187ರಲ್ಲಿ 1 ಎಕರೆ 25 ಗುಂಟೆ ಇಲ್ಲಿ ಇದನ್ನ ಬೇಕು ಅಂತ ಕೇಳಿದ್ದಾರೆ. ನಾವು ಕೂಡ ಇವತ್ತು ಸ್ಪಾಟ್ ಕೂಡ ನೋಡಿದ್ದೇವೆ. ಬಹಳ ಸೂಕ್ತವಾದ ಜಾಗ.
ಇದನ್ನು ನಾನು ಇವಾಗ ಅದು ಸರ್ಕಾರಕ್ಕೆ ಮನವಿ ಕೊಡ್ತೇನೆ. ಅದು ನನ್ನ ಫಸ್ಟು ನೀವು ಸರ್ವೆ ಮಾಡಿಸ್ಬಿಟ್ಟು ಅದನ್ನು ವ್ಯವಸ್ಥೆ ಮಾಡಬೇಕು. ಮತ್ತು ಅದ್ರ ಜೊತೆ ಅದಕ್ಕೆ ಇವತ್ತು ನನ್ನ ವತಿಯಿಂದ ಇದು ಸ್ಯಾಂಕ್ಷನ್ ಮಾಡಿಸಿ ಇಮಿಡಿಯೇಟಾಗಿ ನಾನು 10 ಲಕ್ಷ ನಾನು ಪ್ರಥಮವಾಗಿ ಕೊಡ್ತೇನೆ ನನ್ನ MLA. ಮತ್ತು ಇವರು ಕೇಳ್ತಾ ಇದ್ದಾರೆ ಸ್ವಲ್ಪ ಕಟ್ಟಡ ಕಾರ್ಮಿಕರು ಅವ್ರಿಗೂ ಕೇಳ್ತಾ ಇದ್ದಾರೆ. ಅವ್ರಿಗೂ ಕೂಡ ಸ್ವಲ್ಪ ವ್ಯವಸ್ಥೆ ಮಾಡುತ್ತೇವೆ ಅವರ ಕೋರಿಕೆಯಂತೆ. ಅವ್ರಿಗೂ ಕೂಡ 3 ಕೋಟಿ ಈಗಾಗಲೇ ಸ್ಯಾಂಕ್ಷನ್ ಆಗಿದೆ ಸರ್ಕಾರದಲ್ಲಿ. ಅದನ್ನು ನಾನು ಕಾರ್ಮಿಕ ಸಚಿವರ ಜೊತೆ ಮಾತಾಡಿದ್ದೇನೆ. ಅದನ್ನು 3 ಕೋಟಿ ಕೊಡ್ತಾ ಇದ್ದಾರೆ. ಅದು ಕೂಡ ಅವ್ರಿಗೂ ಕೂಡ ಒಂದು ಭವನವನ್ನು ಕಟ್ಟೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇದು ಬಹಳ ಸೂಕ್ತವಾದ ಜಾಗ. ಏನೋ ನಾವು ಎಲ್ಲಿ ನೋಡಲಿಲ್ಲ, ಬೇರೆ ಕಡೆ ನೋಡಬೇಕು ಅಂತ ಯೋಚನೆ ಮಾಡಿದ್ವು. ಬಟ್ ಇಂಥ ಸೂಕ್ತವಾದ ಜಾಗ ಎಲ್ಲಿ ಸಿಗುವುದಿಲ್ಲ. ಮುಂದಕ್ಕೆ ಒಳ್ಳೆಯ ಇದು ಒಂದು ಈ ಸಮಾಜಕ್ಕೆ ಒಳ್ಳೆಯ ಪ್ರಾಪರ್ಟಿ ಆಗುತ್ತೆ, ಒಂದು ಒಳ್ಳೆಯ ಆಸ್ತಿ ಆಗುತ್ತೆ. ಇದನ್ನು ಸರಿಯಾಗಿ ಇಟ್ಕೊಂಡ್ರೆ ಇನ್ನು ವಿದ್ಯಾಸಂಸ್ಥೆಗಳು ಅವು ಇವು
ಹೌದು ಸರ್, ಅದಕ್ಕೋಸ್ಕರನೇ
ಹ್ಞೂ ಸರ್, ಅದಕ್ಕೆ.
ಅದಕ್ಕೋಸ್ಕರ 1.25 ಬೇಕು ಅಂತ ಸರ್. ಅದಕ್ಕೆ 1 ಎಕರೆ 25 ಬೇಕು ಅಂತ ಇಲ್ಲ, ಲಂಸಮ್ಮಾಗಿ ಬೇಕು ಅಂತ ಕೇಳ್ತಾ ಇರೋದು
ಅನೇಕ ಸಂಘ ಸಂಸ್ಥೆಗಳೆಲ್ಲ ನೋಡೋಣ ಬಿಡಿ. ಇನ್ನು ಇದು ಬಹುಶಃ ಖರಾಬು ಸೇರಿದರೆ 2 ಎಕರೆ
100% ಮುಂದಿನ ಯೋಚನೆ ಅದೇ.
ಸರ್. దానికి వద్దు అని చెప్తాను సార్.
ಮೇಲೆ ಬರುತ್ತೆ, ನನ್ಗೆ ಗೊತ್ತಿದೆ.
ಒಂದು
ಗೊತ್ತಿಲ್ಲ. ಮುಂದಕ್ಕೆ ಒಳ್ಳೆಯ ಇದು ಒಂದು ಈ ಸಮಾಜಕ್ಕೆ ಒಳ್ಳೆಯ ಪ್ರಾಪರ್ಟಿ ಆಗುತ್ತೆ, ಒಂದು ಒಳ್ಳೆಯ ಆಸ್ತಿ ಆಗುತ್ತೆ. ಇದನ್ನು ಸರಿಯಾಗಿ ಇಟ್ಕೊಂಡ್ರೆ ಇನ್ನು ವಿದ್ಯಾಸಂಸ್ಥೆಗಳು ಅವು ಇವು
ಹ್ಞೂ ಸರ್, ಅದಕ್ಕೆ.
ಹೌದು ಸರ್, ಅದಕ್ಕೋಸ್ಕರನೇ
ಅದಕ್ಕೋಸ್ಕರ 1.25 ಬೇಕು ಅಂತ ಸರ್. ಅದಕ್ಕೆ 1 ಎಕರೆ 25 ಬೇಕು ಅಂತ ಇಲ್ಲ, ಲಂಸಮ್ಮಾಗಿ ಬೇಕು ಅಂತ ಕೇಳ್ತಾ ಇರೋದು
ಅನೇಕ ಸಂಘ ಸಂಸ್ಥೆಗಳೆಲ್ಲ ನೋಡೋಣ ಬಿಡಿ. ಇನ್ನು ಇದು ಬಹುಶಃ ಖರಾಬು ಸೇರಿದರೆ 2 ಎಕರೆ
100% ಮುಂದಿನ ಯೋಚನೆ ಅದೇ.
ಸರ್. దానికి వద్దు అని చెప్తాను సార్.
ಮೇಲೆ ಬರುತ್ತೆ, ನನ್ಗೆ ಗೊತ್ತಿದೆ.